ನೀವು ಯಾವ್ಯಾವ ರೀತಿಯಾದಂತಹ ಮೂರ್ತಿಗಳನ್ನ ಕೆತ್ತಿದ್ದೀರಾ ಸರ್?
ಆಲ್ಮೋಸ್ಟ್ ಎಲ್ಲಾ ಮೂರ್ತಿಗಳನ್ನು ಕೆತ್ತಿದೀವಿ ಸದ್ಯ. ಅದರಿಂದ ಸ್ವಲ್ಪ ಸ್ವಲ್ಪ ಇನ್ನು ಕೆಲವು ಮೂರ್ತಿಗಳನ್ನ ಮಾಡಬೇಕು.
ಅಯೋಧ್ಯೆಗೆ ಹೋಗಿದ್ರಾ ನೀವು?
ಹಾ, ಹೌದು, ಹೋಗಿದ್ದೆ. ಅರುಣ್ ಯೋಗಿರಾಜ್ ಅವರ ಜೊತೆ ನಾನು ಸಹಾಯಕನಾಗಿ ಸ್ವಲ್ಪ ಕೆಲಸ ಮಾಡಿದ್ದೆ.
ಮಾಡಿದ್ದೀರಾ? ಓ, ಅರುಣ್ ಯೋಗಿರಾಜ್ ಅವ್ರ ಜೊತೆ ನೀವು ಕೆಲಸ ಮಾಡಿದ್ದೀರಾ?
ಹೌದು.
ಓ ಸೂಪರ್ ಸರ್, ನಿಮ್ಮನ್ನ ಇವತ್ತು ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು. ಅದ್ರದ್ದು ಅನುಭವಗಳು ಸ್ವಲ್ಪ ನಮ್ಗೆ ನಮ್ಮ ಹತ್ರ ಹಂಚ್ಕೋತೀರಾ?
ತುಂಬಾ ಅನುಭವ ಅಂದ್ರೆ ನಾವು ಒಂದು ರಾಮನ್ ಮಾಡ್ತಾ ಇದೀವಿ, ನಮ್ಗೊಂದು ಧೈರ್ಯ ಇತ್ತಾಗ.
ಹೌದು ಹೌದು ಹೌದು, ಎಂತ ಮಹತ್ ಕಾರ್ಯ ಅದು.
ಅದು ಯಾರ್ದು ಸೆಲೆಕ್ಟ್ ಆಗುತ್ತೆ ಅಂತ ನಮಗೂ ಇನ್ನೂ ಗೊತ್ತಿರ್ಲಿಲ್ಲ.
ಅಂದ್ರೆ ನೀವ್ ಹೇಗೆ ಆಯ್ಕೆ ಆದ್ರಿ ಅಂತ ಸರ್ ಅಲ್ಲಿ?
ಅದು ನಮ್ಗೆ ಆಮೇಲೆ ಸೆಲೆಕ್ಟ್ ಆದ್ಮೇಲೆ ನಮ್ಗೆ ಇನ್ನೂ ಖುಷಿ ಆಯ್ತು.
ಖುಷಿ ಆಯ್ತು. ಹೌದು. ಎಂತ ಮಹತ್ ಕಾರ್ಯ ಸರ್.
ಅದೇ.
ಎಷ್ಟು ಜನ ನೀವು ಇದ್ರಿ ಅವ್ರ ಜೊತೆ ಸಹಾಯಕರಾಗಿ?
ಸಹಾಯಕರಾಗಿ ಅಲ್ಲಿನ ಪುರೋಹಿತರು ಇರ್ತಾರೆ, ಅವ್ರು ಬಂದು ಶ್ಲೋಕಗಳು ಹೇಳಿ ಮುಗಿಸಿ ನಂತರ ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಪ್ರತಿದಿನ ಶ್ಲೋಕಗಳು
ಪ್ರತಿದಿನ ಸಂಜೆ, ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಡೀತಾ ಇತ್ತು.
ಮಾಡ್ತಾ ಇದ್ರು. ಅಂದ್ರೆ ಸರ್, ನಿಮ್ದು ಊಟ ಉಪಹಾರ ಅದೆಲ್ಲಾನು ವಿಭಿನ್ನವಾಗಿರುತ್ತೆ ಅಂತ ಕೇಳಿದ್ವಿ.
ಉಪಹಾರ ಅಂದ್ರೆ ಸ್ವಲ್ಪ ಸ್ವೀಟು ಸ್ವಲ್ಪ ಕಮ್ಮಿ ಮಾಡ್ತಿದ್ವಿ, ಖಾರನು ಸ್ವಲ್ಪ ಕಮ್ಮಿ ಮಾಡ್ತಿದ್ವಿ, ಉಪ್ಪು ಖಾರ ಎಲ್ಲ. ಅದು ಅಲ್ಲಿಂದ ನಮ್ಗೆ ಅರುಣ್ ಯೋಗಿರಾಜ್ ಅವರು ಸ್ವಲ್ಪ ನಮ್ಗೆ ಈ ತರ ಇರ್ಲಿ, ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಕೆಲಸದ ಮೇಲೆ ಅಂತ ಹೇಳ್ಬಿಟ್ಟು ಇದ್
ಸ್ನೇಹಿತರೆ, ತಮ್ಮೆಲ್ಲರಿಗೂ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ವಿಶ್ವವಿಖ್ಯಾತ ಶಿಲ್ಪಿಗಳ ನಾಡು ಶಿವಾರಪಟ್ಟಣದ ಮೊದಲನೇ ಭಾಗದಲ್ಲಿ ಶಿಲ್ಪಗಳನ್ನು ಹೇಗೆ ಕೆತ್ತುತ್ತಾರೆ, ಶಿಲ್ಪಶಾಸ್ತ್ರದ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿದುಕೊಂಡ್ವಿ. ಇವತ್ತಿನ ವ್ಲಾಗಲ್ಲಿ ನೋಡಿ, ಇದು ನನ್ನ ಅದೃಷ್ಟ ಅಂತಲೇ ಅನ್ಕೋತೀನಿ. ನಾನು ಒಬ್ಬ ಶಿಲ್ಪಿಯನ್ನು ಸೂರ್ಯಾಸ್ತದ ಸಂದರ್ಭದಲ್ಲಿ ಸಂದರ್ಶನ ಮಾಡುವಾಗ ನನಗೆ ಆಕಸ್ಮಿಕವಾಗಿ ತಿಳಿಯಿತು, ಅಯೋಧ್ಯೆಯ ಶ್ರೀರಾಮಲಲ್ಲನ ಮೂರ್ತಿಯನ್ನು ಕೆತ್ತುವ ಕಾರ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಶಿವಾರಪಟ್ಟಣದಿಂದಲೂ ಸಹ ಇಬ್ಬರು ಶಿಲ್ಪಿಗಳು ಕೆಲಸವನ್ನು ನಿರ್ವಹಿಸಿದ್ದಾರೆ ಅಂತ. ನನಗೆ ಈ ವಿಚಾರ ಕೇಳಿ ಬಹಳನೇ ಖುಷಿ ಆಯಿತು, ಬಹಳನೇ ಹೆಮ್ಮೆ ಅನಿಸ್ತು. ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮಲಲ್ಲನ ಕೆತ್ತನೆಯ ಅನುಭವಗಳು ಹೇಗಿತ್ತು, ಶ್ರೀ ಅರುಣ್ ಯೋಗಿರಾಜ್ರವರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ.
ನಮಸ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ಉಮಾಮಹೇಶ್ವರ ಅಂತ.
ನೀವು ಈ ವೃತ್ತಿಯನ್ನ ಮಾಡ್ತಾ ಇದ್ದೀರಾ?
ನಮ್ಮ ಹೆಸರು ಉಮಾಮಹೇಶ್ವರ ಅಂತ. ನನಗೆ ಬುದ್ಧಿ ಬಂದಾಗಿಂದ ನಮ್ಮ ತಾತ ಅವ್ರ ಕಾಲಿಂದ ಈ ಕೆಲಸ ಹೌದು.
ತಲಾಂತರದಿಂದ ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಮ್ ತಾತ ಆದ್ಮೇಲೆ ನಮ್ ತಂದೆಯವರು, ನಮ್ ತಂದೆಯವರು ಆದ್ಮೇಲೆ ನಾವು.
ನೀವು.
ಆ ತರ ತಲತಲಾಂತರದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಈ ಶಿಲ್ಪಕಲೆ ಒಂದು ಮಾಡೋದ್ರಲ್ಲಿ ಯಾವ ರೀತಿ ಒಂದು ಚಾಲೆಂಜಿಂಗ್ ಇದೆ ಅಂತ?
ಚಾಲೆಂಜಿಂಗ್ ಅಂದ್ರೆ ಒಂದು ನಾವು ನೋಡಿನೂ ಕಲಿಬೋದು, ಆ ಕೆಲಸ ಮಾಡ್ತಾ ಮಾಡ್ತಾನು ಕಲಿಬೋದು, ಒಬ್ರು ಹೇಳಿದ್ ಕೊಟ್ಟಿದ್ದನ್ನು ಕಲಿಬೋದು. ಈಗ ನಮ್ ತಂದೆಯವ್ರ ಹತ್ರದಿಂದ ನಾವು ಸ್ವಲ್ಪ ಸ್ವಲ್ಪ ಹೇಳಿಸ್ಕೊಂಡು, ಸ್ವಲ್ಪ ಸ್ವಲ್ಪ ಹೇಳಿಸ್ಕೊಂಡು ಯಾವ ತರ ಮಾಡ್ಬೋದು ಅದನ್ನೆಲ್ಲ ನಾವು ಇದ್ ಮಾಡ್ಕೊಂಡು, ಮತ್ತೆ ಸ್ಕೆಚಸ್ ಬರೀಬೇಕಾಗುತ್ತೆ, ಡ್ರಾಯಿಂಗ್ಸ್.
ಬಳಿ ಬಳಿಯಾಗಿ ಬಂದಿದೆ. ಒಂದು ಹೌದು, ಒಂದು ಶಿಲೆ ನೋಡಿ ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಒಂದು ರೆಡ್ ಮಾರ್ಕ್.
ಇದು ಸೆಂಟರ್ ಮಾರ್ಕ್. ಈ ತರ ನಾವು ಫಸ್ಟ್ ಇದ್ ಮಾಡ್ಕೊಂಡು ಮತ್ತೆ ಆ ತರ ಇದ್ ಮಾಡುತ್ತೆ, ರಫ್ ಆಗುತ್ತೆ.
ರಫ್ ಆದ್ಮೇಲೆ ನಾವು ಫಿನಿಶಿಂಗ್ ಮತ್ತೆ ಮಾಡ್ಕೊಂಡು ಮತ್ತೆ ಡಿಸೈನ್ ವರ್ಕ್, ಆಭರಣಗಳು ಅದನ್ನೆಲ್ಲ ಮತ್ತೆ ಡೀಟೇಲಿಂಗ್ ಎಲ್ಲ ಕೊಡ್ಬೇಕಾಗುತ್ತೆ. ಮತ್ತೆ ಇದೆಲ್ಲ ಆದ್ಮೇಲೆ ಮತ್ತೆ ಪಾಲಿಶಿಂಗ್ ಜಾಸ್ತಿ ಕೆಲಸ ಹಿಡಿಯುತ್ತೆ.
ಕೆಲಸ ಹಿಡಿಯುತ್ತೆ.
ಸಿಕ್ಕಾಪಟ್ಟೆ ಪಾಲಿಶ್ ಬಂದ್ರೇನೆ ನಮ್ಗೆ ಲುಕ್ ಕಾಣಿಸೋದು.
ಕಾಣಿಸೋದು ಒಂದು.
ಹೌದ್ರಿಂದ ಅದಾದ್ಮೇಲೆ ಫೇಸ್, ಮುಖ ಲಕ್ಷಣ. ಕೆಲವರಿಗೆ ನಗು ಮುಖ ಬೇಕು ಅಂತಾರೆ, ಕೆಲವರಿಗೆ ರೌದ್ರ ಮುಖ ಬೇಕು ಅಂತಾರೆ. ಅದ್ರ ಮೇಲೆ ನಾವು ನೋಡ್ಕೊಂಡು ನಮ್ಮ ತಲೆಯಲ್ಲಿ ನಮ್ಮ ತಂದೆಯವರು ನಮ್ಮ ತಾತವರು ಯಾವ ತರ ಮಾಡ್ತಿದ್ರು ಅದನ್ನೆಲ್ಲ ನಾವು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನಾವು ಇದ್ ಮಾಡ್ಕೊಂಡು ಮಾಡ್ತೀವಿ.
ನೀವು ಯಾವ್ಯಾವ ರೀತಿಯಾದಂತಹ ಮೂರ್ತಿಗಳನ್ನ ಕೆತ್ತಿದ್ದೀರಾ?
ಆಲ್ಮೋಸ್ಟ್ ಎಲ್ಲಾ ಮೂರ್ತಿಗಳನ್ನು ಕೆತ್ತಿದೀವಿ ಸದ್ಯ. ಅದರಿಂದ ಸ್ವಲ್ಪ ಸ್ವಲ್ಪ ಇನ್ನು ಕೆಲವು ಮೂರ್ತಿಗಳನ್ನ ಮಾಡಬೇಕು.
ಅಯೋಧ್ಯೆಗೆ ಹೋಗಿದ್ರಾ ನೀವು?
ಹಾ, ಹೌದು, ಹೋಗಿದ್ದೆ. ಅರುಣ್ ಯೋಗಿರಾಜ್ ಅವರ ಜೊತೆ ನಾನು ಸಹಾಯಕನಾಗಿ ಸ್ವಲ್ಪ ಕೆಲಸ ಮಾಡಿದ್ದೆ.
ಮಾಡಿದ್ದೀರಾ? ಓ, ಅರುಣ್ ಯೋಗಿರಾಜ್ ಅವ್ರ ಜೊತೆ ನೀವು ಕೆಲಸ ಮಾಡಿದ್ದೀರಾ?
ಹೌದು.
ಓ ಸೂಪರ್ ಸರ್, ನಿಮ್ಮನ್ನ ಇವತ್ತು ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು. ಅದ್ರದ್ದು ಅನುಭವಗಳು ಸ್ವಲ್ಪ ನಮ್ಗೆ ನಮ್ಮ ಹತ್ರ ಹಂಚ್ಕೋತೀರಾ?
ತುಂಬಾ ಅನುಭವ ಅಂದ್ರೆ ನಂಗೆ ತುಂಬಾ ಇದ್ ಮಾಡ್ಕೊಟ್ರು, ನಮ್ಗೆ ಯಾವ್ದೇ ತರ ಟ್ರೆಸ್ ತರ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಸಾಧಾರಣವಾಗಿ ಮಾಮೂಲಿ ಹೇಗಿರ್ತಾರೋ ಹಾಗೆ ಕ್ಲೀನ್ ಆಗಿ ಕೆಲಸ ಹೇಗೆ ಮಾಡ್ಬೇಕು ಅದನ್ನೆಲ್ಲ ನೀಟಾಗಿ ಅವರು ಸ್ವಲ್ಪ ನಮ್ಗೆ ಹೇಳ್ಕೊಡ್ತಾರೆ.
ಹೌದಾ? ತುಂಬಾ ಸಂತೋಷ ಸರ್. ಅಂದ್ರೆ ಅಲ್ಲಿನ ಅನುಭವಗಳು ಹೇಗಿತ್ತು ನಿಮ್ಗೆ? ಅಯೋಧ್ಯೆ ರಾಮನ್ನ ಕೆತ್ತನೆಯಲ್ಲಿ ನೀವು ಪಾಲ್ಗೊಂಡಿದ್ರಿ ಅಂತಂದ್ರೆ ಇವತ್ತು ನಮ್ಗೆ ನೀವು ಇಂಟರ್ವ್ಯೂ ಸಿಕ್ಕಿರೋ ನಮ್ಮ ಒಂದು ಅದೃಷ್ಟ. ಅಂದ್ರೆ ಅಲ್ಲಿನ ಅನುಭವಗಳು ಹೇಗಿತ್ತು, ಯಾವ ತರ ಇತ್ತು ಒಂದು ದಿನಚರಿ? ಒಂದು ಮೂರ್ತಿನ ಕೆತ್ತಬೇಕಾದ್ರೆ
ನಾವು ಮೂರ್ತಿನ ಈಗ ಕೆತ್ತಬೇಕಾದ್ರೆ ಬೆಳಿಗ್ಗೆ ನಮ್ದು ಅನುಷ್ಠಾನಗಳೆಲ್ಲ ಮುಗಿಸಿ ಮತ್ತೆ ಬೆಳಿಗ್ಗೆ 9 ಗಂಟೆಗೆ ನಾವು ಶಿಲ್ಪಶಾಲೆಗೆ ಹೋಗ್ತಾ ಇದ್ವಿ. ಶಿಲ್ಪಶಾಲೆಗೆ ಹೋಗಿ ಅಲ್ಲಿನ ಇವರಿದ್ರು ಏನಂತಾರಲ್ವಾ ಅವ್ರನ್ನ, ಅಲ್ಲಿನ ಪುರೋಹಿತರು ಇರ್ತಾರೆ, ಅವ್ರು ಬಂದು ಶ್ಲೋಕಗಳು ಹೇಳಿ ಮುಗಿಸಿ ನಂತರ ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಪ್ರತಿದಿನ ಶ್ಲೋಕಗಳು
ಪ್ರತಿದಿನ ಸಂಜೆ, ಬೆಳಿಗ್ಗೆ ಸಂಜೆ 2 ಟೈಮ್ ನಡೀತಾ ಇತ್ತು.
ಮಾಡ್ತಾ ಇದ್ರು. ಅಂದ್ರೆ ಸರ್ ನಿಮ್ದು ಊಟ ಉಪಹಾರ ಅದೆಲ್ಲಾನು ವಿಭಿನ್ನವಾಗಿರುತ್ತೆ ಅಂತ ಕೇಳಿದ್ವಿ.
ಅಲ್ಲಿನ ಊಟದ ಉಪಹಾರನೇ ಬೇರೆ ಮೇಡಮ್. ನಮ್ ಕಡೆ ಕರ್ನಾಟಕ ಕಡೆ ಒಂಥರ ಇರುತ್ತೆ. ಆ ಕಡೆ
ಅಲ್ಲ, ಅದು ಒಂದು ಕೆತ್ತನೆ ಮಾಡ್ಬೇಕಾದ್ರೆ, ಆ ದೇವ್ರ ಕೆತ್ತನೆ ಮಾಡ್ಬೇಕಾದ್ರೂ ಸಹ
ಅದೇ ಸ್ವಲ್ಪ ನಾವು ಮಡಿ ಇತ್ತು, ಮಡಿ ಕಂಪಲ್ಸರಿ ಮಡಿ ಇರ್ತೀವಿ. ಉಪಹಾರ ಅಂದ್ರೆ ಸ್ವಲ್ಪ ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡ್ತಿದ್ವಿ, ಖಾರನು ಸ್ವಲ್ಪ ಕಮ್ಮಿ ಮಾಡ್ತಿದ್ವಿ, ಉಪ್ಪು ಖಾರ ಎಲ್ಲ. ಅದು ಅಲ್ಲಿಂದ ನಮ್ಗೆ ಅರುಣ್ ಯೋಗಿರಾಜ್ ಅವರು ಸ್ವಲ್ಪ ನಮ್ಗೆ ಈ ತರ ಇರ್ಲಿ, ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಕೆಲ್ಸದ ಮೇಲೆ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ರು. ನಾವು ಅದಕ್ಕೆ ತಕ್ಕಂತೆ ನಾವು ಸ್ವಲ್ಪ ದಿನ ಅಲ್ಲಿ ಇರೋ ತನಕ ನಾವು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇದ್ವಿ.
ಸರ್, ಅಂದ್ರೆ ನೀವು ಅಯೋಧ್ಯೆಯಲ್ಲಿ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರೆ ಎಷ್ಟು ತಿಂಗಳಿದ್ರಿ ಅಲ್ಲಿ ಅಂತ?
ನಾವು 2.5 ತಿಂಗಳಿದ್ದೆ ಮೇಡಮ್.
2.5 ತಿಂಗಳು. 2.5 ತಿಂಗಳ ನಿಮ್ದು ಒಂದು ದಿನಚರಿ ಹೇಗಿತ್ತು?
ದಿನಚರಿ ಮಾಮೂಲಿ ಆಗಿತ್ತು. ಅಂದ್ರೆ ಸ್ವಲ್ಪ ನಮ್ಗೆ ಡಿಫ್ರೆಂಟ್ ಇರುತ್ತೆ. ಈ ಕರ್ನಾಟಕದಲ್ಲಿ ಇರೋದಕ್ಕಿಂತ ಅಲ್ಲಿನ ವೆದರ್ಗೆ ನಾವು ಅಡ್ಜಸ್ಟ್ ಆಗ್ಬೇಕು.
ಹೌದು.
ಆ ಫಸ್ಟ್ ನಮ್ಗೆ ಸ್ಟಾರ್ಟಿಂಗ್ ಒಂದು ವೀಕ್ ಸ್ವಲ್ಪ ಅಡ್ಜಸ್ಟ್ ಆಗೋದ್ ಸ್ವಲ್ಪ ಕಷ್ಟ ಆಯ್ತು.
ಕಷ್ಟ ಆಯ್ತು.
ಆಮೇಲೆ ಆಮೇಲೆ ನಾವು ಸ್ವಲ್ಪ ಹೊಂದ್ಕೊಂಡು ಹೋದ್ವಿ. ಯಾಕಂದ್ರೆ ನಮ್ಗೂ ಒಂದು ಕುತೂಹಲ, ನಾವು ಒಂದು ರಾಮನ್ ಮಾಡ್ತಾ ಇದೀವಿ, ನಮ್ಗೊಂದು ಧೈರ್ಯ ಇತ್ತಾಗ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಎಂತ ಮಹತ್ ಕಾರ್ಯ ಅದು.
ಅದು ಯಾರ್ದು ಸೆಲೆಕ್ಟ್ ಆಗುತ್ತೆ ಅಂತ ನಮಗೂ ಇನ್ನೂ ಗೊತ್ತಿರ್ಲಿಲ್ಲ.
ಜಗತ್ ಗೊತ್ತಿರ್ಲಿಲ್ಲ. ಅಂದ್ರೆ ನೀವ್ ಹೇಗ್ ಆಯ್ಕೆ ಆದ್ರಿ ಅಂತ ಸರ್ ಅಲ್ಲಿ?
ಅದು ನಮ್ಗೆ ಗುರುಕುಲ ಅಂತ ಇಲ್ಲಿ ಬೆಂಗಳೂರಲ್ಲಿ ಇದು ಮಲ್ಲತ್ತಳ್ಳಿ ಇದೆಯಲ್ಲ, ಭಾಷಾ ಭಾರತಿ ಇದೆಯಲ್ಲ, ಜ್ಞಾನ ಭಾರತಿ,
ಹಾ ಹೌದು. ಹಾ ಹಾ ಹಾ. ಜ್ಞಾನ ಭಾರತಿ ಕ್ಯಾಂಪಸ್ ಹತ್ರ ಮಲ್ಲತ್ತಳ್ಳಿ ಇದೆ. ಹಾ ಹಾ
ಅಲ್ಲೇ ಗುರುಕುಲ ಜ್ಞಾನಾನಂದ, ಡಾಕ್ಟರ್ ಡಿ ಜ್ಞಾನಾನಂದ ಅವರು ಗುರುಕುಲದಲ್ಲಿ ನಾವು ಸ್ಟೂಡೆಂಟ್.
ಹಾ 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 ಹಾ.
ಅಲ್ಲಿ ಮತ್ತೆ ನಮ್ಮ ಗುರುಗಳೊಬ್ರು ಇದ್ದಾರೆ ಚಿದಾನಂದ್ ಅಂತ, ಅವರಿಗೆ ಅರುಣ್ ಯೋಗಿರಾಜು ಕಾಂಟ್ಯಾಕ್ಟ್, ನಮ್ಗೆ ಚಿದಾನಂದ್ ಅವರಿಂದ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹಾ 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 ಹಾ. ಕಾಂಟ್ಯಾಕ್ಟ್. ಹಾ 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 ಹಾ.
ಸರಿ, ನಾವು ನಮ್ಗೆ ಸ್ವಲ್ಪ ಇದರಿಂದ ಇದ್ದು ಕೆಲಸ ಬಿಸಿ ಇದ್ರು ಅವ್ರು ಕರೆದ್ರಲ್ಲ, ನಮ್ಗೂ ಒಂದು ಹೆಲ್ಪ್ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ. ಅಂದ್ರೆ ಹೋಗಿದ್ದಕ್ಕೆ ನಮ್ಗೂ ಸ್ವಲ್ಪ ಖುಷಿ ಆಯ್ತು.
ಇಲ್ಲ, ಮಹತ್ ಕಾರ್ಯ ಅದು ಸರ್. ಎಲ್ಲರಿಗೂ ಆ ಆಪರ್ಚುನಿಟಿ ಸಿಗಲ್ಲ.
ಅದರಿಂದಾನೆ ನಮ್ಗೆ ಆಪರ್ಚುನಿಟಿ ಬಂತು, ಅದಕ್ಕೋಸ್ಕರ ನಾವು ಯಾಕೆ ಬಿಡೋದು, ಒಂದ್ ದೇವರು ನಮ್ದು ಒಂದ್ ಸಣ್ಣದು ಅಳಿಲು ಸೇವೆ ಇರ್ಲಿ ಅಂತ ಹೇಳ್ಬಿಟ್ಟು ಹೋದ್ವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಸೇವೆ ಇದೆ. ಹಾ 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 ಹಾ.
ಹೋಗಿದ್ದಕ್ಕೆ ನಮ್ಗೆ ಸ್ವಲ್ಪ ತುಂಬಾ ಆನಂದ ಆಗೋಯ್ತು.
ಹ್ಮ್. ಆನಂದ ಆಯ್ತು. ಅಲ್ಲಿ ಯಾವ ರೀತಿಯಾದಂತಹ ನೀವು ಒಂದು ಇದನ್ನ ಕೆತ್ತನೆಯನ್ನ ಮಾಡ್ತಾ ಇದ್ರಿ?
ನಾವು ಕೆತ್ತನೆ ಫಸ್ಟ್ ಒಂದು ರಾಮನಿಗೆ ಒಂದು ಪೀಠ ಮಾಡ್ಬೇಕಾಗಿ ಒಂದು ಇದ್ ಬಂತು.
ಹ್ಮ್ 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 ಹ್ಮ್
ಅರುಣ್ ಯೋಗಿರಾಜ್ ಅವರು ಈ ತರ ಮಾಡ್ಬೇಕು ಅನ್ಕೊಂಡಿದೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಮತ್ತೆ ನಮ್ಮ ಚಿದಾನಂದ ಗುರುಗಳು ಮತ್ತೆ ನನ್ನ ಜೊತೆ ಒಂದಿಬ್ರು ಸ್ನೇಹಿತರು ಬಂದಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅರುಣ್ ಯೋಗಿರಾಜರು ಅವ್ರ ಮುಖಾಂತರ ನಾವು ಅವರು ಸ್ಕೆಚಸ್ ಎಲ್ಲ ನಮ್ಗೆ ಹೇಳ್ಕೊಡ್ತಿದ್ರು.
ಹ್ಮ್ ಹ್ಮ್.
ಆ ಸ್ಕೆಚಸ್ ಮುಖಾಂತರ ನಾವು ಸ್ಕೆಚಸ್ ಹಾಕೊಂಡು ಮಾಡ್ತಾ ಇದ್ವಿ.
ಮಾಡ್ತಾ ಇದ್ರಿ. ಹಾ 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 ಹಾ.
ಆ ಪೀಠ ಮುಕ್ಕಾಲ್ ಭಾಗ ಮುಗ್ದಿದ ಮೇಲೆ ಮತ್ತೆ ರಾಮನಿಗೆ ಪ್ರಬೋಳಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದ್ರಲ್ಲಿ ನಾವು ಸ್ವಲ್ಪ ಹೆಲ್ಪ್ ಮಾಡಿ ಮುಗಿಸ್ಕೊಂಡು
ಇತ್ತು. ಹಾ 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 ಹಾ. ಮಾಡಿದ್ರಿ. ಹಾ ಹಾ ಹಾ. ಅಂದ್ರೆ ಇವಾಗ ಅಲ್ಲಿ ಅಯೋಧ್ಯದಲ್ಲಿ ನಾವ್ ಏನ್ ನೋಡ್ತಾ ಇದೀವಿ ಆ ಪೀಠ, ಅದ್ರಲ್ಲಿ ನಿಮ್ಮ ಒಂದು ಕೈ ಚಳಕನೂ ಇದೆ. ಓ, ಸಂತೋಷ ಸರ್, ಸಂತೋಷ. ಹಾ ಹಾ.
ಆ ಪೀಠದ ಜೊತೆಯಲ್ಲಿ ಮತ್ತೆ ರಾಮನಿಗೆ ಸ್ವಲ್ಪ ನಾವು ರಾಮನ ಇದ್ರಲ್ಲೂ ಪ್ರಬೋಳಿಯಲ್ಲೂ ಮಾಡೋಣ ನಮ್ಗೆ ಅವಕಾಶ ಮಾಡಿಕೊಟ್ರು ಅರುಣ್ ಯೋಗಿರಾಜ್ ಅವರು.
ಹ್ಮ್. ಹಾ. ಪ್ರಭಾವಳಿಯಲ್ಲೂನು ನೀವು ಮಾಡಿದ್ದೀರಾ. ಹ್ಮ್ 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 ಹ್ಮ್.
ಅದ್ರಲ್ಲೇ ನಮ್ಗೆ ತುಂಬಾ ಖುಷಿ ಆಯ್ತು.
ನಿಮ್ದು ಪಾಲಿದೆ. ಹಾ ಹಾ ಹಾ.
ಅಂದ್ರೆ ನಮ್ಗೆ ಇನ್ನೂ ಸೆಲೆಕ್ಟ್ ಆಗುತ್ತೆ ಅಂತ ನಮ್ಗೆ ಅದು ಗೊತ್ತಿರ್ಲಿಲ್ಲ. ಯಾವ್ದೋ ಒಂದು ಅಳಿಲು ಸೇವೆ ಇರ್ಲಿ ಹೋಗಿ ಅಲ್ಲಿ ನಾವು ಮಾಡೋದಕ್ಕೆ.
ಹ್ಮ್ ಹ್ಮ್. ಹೌದು, ಖುಷಿ ಆಯ್ತು.
ಆಮೇಲೆ ಸೆಲೆಕ್ಟ್ ಆದ್ಮೇಲೆ ನಮ್ಗೆ ಇನ್ನೂ ಖುಷಿ ಆಯ್ತು.
ಹೌದು. ಎಂತ ಮಹತ್ ಕಾರ್ಯ ಸರ್.
ಅದೇ ಅದೇ.
ಹಾ. ಎಷ್ಟು ಜನ ನೀವು ಇದ್ರಿ ಅವ್ರ ಜೊತೆ ಸಹಾಯಕರಾಗಿ?
ಸಹಾಯಕರಾಗಿ ಒಂದು 15 ಜನ ಏನೋ ಇದ್ವಿ ಮೇಡಮ್.
15 ಜನ ಇದ್ರಿ. ಹಾ ಹಾ ಹಾ. ಎಷ್ಟು ತಿಂಗಳ ಮಾಡಿದ್ರಿ, ತಗೊಂಡ್ರಿ ಅವರು?
ನಾವು 3 ತಿಂಗಳಿದ್ವಿ.
ಹಾ.
3 ತಿಂಗಳಾದ್ಮೇಲೆ ನಾವು ಬಂದ್ಬಿಟ್ವಿ.
ಬಂದ್ಬಿಟ್ರಿ. ಹಾ
ಮತ್ತೆ ಅರುಣ್ ಯೋಗಿರಾಜರ ಜೊತೆ ಅವರು ಇನ್ನೂ ಒಂದು 10 ಜನ ಏನೋ ಇದ್ರು.
ಹಾ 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 ಹಾ.
ಅವರು ಅಲ್ಲಿ ಮುಗಿಯೋವರೆಗೂ ನಮ್ಮನ್ನು ಕಳಿಸ್ಕೊಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್.
ನಮ್ಗೆ ಇಲ್ಲಿನ ಪ್ರೆಷರ್ ಜಾಸ್ತಿ ಆಯ್ತು.
ಹೌದಾ? ಹಾ ಹಾ. ಅಂದ್ರೆ ಇಲ್ಲೂ
ಡಿಮ್ಯಾಂಡ್ ಇತ್ತು. ಅದು ಇದು ಪೂರ್ವಜರಿಂದ ಇದು ಬಂದಿದೆಯಲ್ಲ ನಮ್ಮ ತಾತ ಅವ್ರಿಂದ, ಅದರಿಂದ ಇಲ್ಲಿ ಡಿಮ್ಯಾಂಡ್ ಆಯ್ತು. ನಮ್ಗೆ ಆರ್ಡರ್ಸ್ ಕೊಟ್ಟಿರೋರು ಟೈಮ್ ಕೊಡ್ಬೇಕಾಗಿ ಸ್ವಲ್ಪ ಇದ್ ಮಾಡಿದ್ರು. ಅದರಿಂದ ಅವರು ಕೇಳ್ಕೊಂಡ್ವಿ, ಇಲ್ಲ ನಾವು ಹೋಗ್ಲೇಬೇಕು, ಸ್ವಲ್ಪ ಇದ್ ಮಾಡ್ಕೊಡಿ ಅಂತ. ಇಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡಿ, ನಾವು ಇನ್ನೇ ನಾವು ಬರ್ತೀವಿ, ಒಟ್ಟಿಗೆ ಹೋಗೋಣ ಎಲ್ರೂನು ಅಂತ ಹೇಳಿದ್ರು. ಇಲ್ಲ ನಾವು ಸರ್ ನಾವು ಹೋಗ್ಲೇಬೇಕು, ಸ್ವಲ್ಪ ಹೀಗಿದೆ ಅಂತ ಹೇಳಿ. ಆಮೇಲೆ ಸರಿ ಅಂತ ಹೇಳಿ ಕಳಿಸ್ಕೊಟ್ರು ಅವ್ರು, ಏನ್ ಇದ್ ಮಾಡ್ಲಿಲ್ಲ.
ಸುತ್ತಮುತ್ತಲು ದೇವಸ್ಥಾನಗಳ ಬಗ್ಗೆ ಸಹ ನಾನು ಬಹಳಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ಹಿಂದೂ ದೇವಸ್ಥಾನದ ವಿಡಿಯೋಗಳ ಬಗ್ಗೆ. ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ ಅದು ಶಿವಾರಪಟ್ಟಣದ ಶಿಲೆ ಅಂತಾನೆ ಹೇಳ್ತಾರೆ. ಮತ್ತೆ ಬ್ರಾಸ್ ಶಿಲೆ ಆಗ್ಬೋದು, ಒಂದು ಕಪ್ಪು ಶಿಲೆ, ಹೆಣ್ಣು ದೇವತೆಗಳ ಶಿಲೆ ಎಲ್ಲಾನು ಸಹ ಶಿವಾರಪಟ್ಟಣದಿಂದಾನೇ ಬಂದಿರೋದು ಅಂತ ಹೇಳ್ತಾರೆ. ನೀವು ಯಾವ್ಯಾವ ಒಂದು ಶಿಲೆಗಳನ್ನ ಕೆತ್ತಿದ್ದೀರಾ, ಎಲ್ಲೆಲ್ಲಿಗೆ ಎಕ್ಸ್ಪೋರ್ಟ್ ಆಗಿದೆ?
ನಾವು ಆಲ್ಮೋಸ್ಟ್ ಎಲ್ಲಾ ವಿಗ್ರಹಗಳನ್ನು ಇದ್ ಮಾಡಿದೀವಿ. ಆದ್ರೆ ಅಮೆರಿಕಾಗೆ ಒಂದು ಪಂಚಮುಖಿ ಆಂಜನೇಯ, ಮತ್ತೆ ಅಯ್ಯಪ್ಪ ಸ್ವಾಮಿ ಪಂಚಲೋಹದ್ದು, ಮತ್ತೆ ಬೃಂದಾವನ, ಅದು 4.5 4 ಅಡಿನೋ ಏನೋ ಬೃಂದಾವನ ಅಮೆರಿಕ ಕಳ್ಸಿಕೊಟ್ಟಿದೀವಿ. ಇನ್ನು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಮತ್ತೆ ಆಂಧ್ರದಲ್ಲಿ ಎಲ್ಲ ದೇವಿ ವಿಗ್ರಹಗಳೇ ಜಾಸ್ತಿ.
ಜಾಸ್ತಿ, ಹೌದು ಹೌದು.
ಅದರಿಂದ ದೇವಿ ವಿಗ್ರಹಗಳು ತುಂಬಾ ಇದಾಗುತ್ತೆ.
ಇವಾಗ ತಲತಲಾಂತರದಿಂದ ಶಿವಾರಪಟ್ಟಣದಲ್ಲಿ ಇದು ನಡ್ಕೊಂಡ್ ಬರ್ತಾ ಇದೆ. ಇಲ್ಲಿ ಏನಾದ್ರು ಗುರುಕುಲ ಸಿಸ್ಟಮ್ ಆತರ ಏನಾದ್ರು ಇದೆಯಾ ಅಂತ ಶಿಲ್ಪಕಲೆಯನ್ನ ಕಲ್ಸ್ಕೊಡ್ಲಿಕ್ಕೆ?
ಇತ್ತು ಮೇಡಮ್. ಮೊದ್ಲು ನಮ್ಮ ತಂದೆಯವರು ಮೊದ್ಲು ಇತ್ತು, ಅದೇ ಈಗ ಸದ್ಯಕ್ಕೆ ಇಲ್ಲಿ ಇಲ್ಲ. ಈಗ ಗುರುಕುಲ ಇಲ್ಲ.
ಅಂದ್ರೆ ಈಗ ಯಾವ ರೀತಿ ಕಲಿತಾರೆ ಸರ್?
ಈಗ ಅದೇ ತಂದೆಯ ಮುಖಾಂತರ ಕಲಿತಾರೆ. ಆದ್ರೆ ಇಲ್ಲ ಅಂದ್ರೆ ಬೇರೆ ಕಡೆ ಹೋಗಿ ಇವಾಗ ಗುರುಕುಲ ಇರುತ್ತಲ್ವಾ ಬೆಂಗಳೂರಲ್ಲಿ, ಆ ತರ ಬೆಂಗಳೂರಲ್ಲಿ ಹೋಗಿ ಗುರುಕುಲ ಇದೆ, ಅಲ್ಲಿ ಹೋಗಿ ಕಲಿತಾರೆ ಕೆಲವರು. ಕೆಲವರು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಕೆಲವರು ಇದ್ ಮಾಡ್ತಾರೆ, ಕೆಲವರು ಅಪ್ಪ ಮುಖಾಂತರ ಇಲ್ಲ ಅವ್ರ ತಾತ ಮುಖಾಂತರ ಅವ್ರಿಂದ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾರೆ.
ಅಂದ್ರೆ ಇದು ಶಿವಾರಪಟ್ಟಣ ಶಿಲ್ಪಿಗಳ ನಾಡು ಅಂತಾನೆ ಫೇಮಸ್ ಆಗಿದೆ. ಇಲ್ಲಿ ಒಂದು ಗುರುಕುಲ ಇದ್ರೆ
ಚೆನ್ನಾಗಿರುತ್ತೆ,
ಅನುಕೂಲ ಆಗುತ್ತೆ ಕಲಿಯುವಂತಹ ಇವ್ರಿಗೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಕೇಳಿದೆ.
ಆಕ್ಚುಲಿ ಇರ್ಬೇಕಾಯ್ತು ಮೇಡಮ್, ಯಾಕಂದ್ರೆ ಗುರುಕುಲ ಇದ್ರೆ ಮುಂದಿನ ಪೀಳಿಗೆಗೂ ಸ್ವಲ್ಪ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಇಲ್ಲಿಗೆ ಸ್ಟಾಪ್ ಆಗೋಗ್ಬಿಡ್ತೇನೋ ಸ್ವಲ್ಪ ಭಯ ಇದೆ ಅಷ್ಟೇ. ನೋಡಿ ಮೇಡಮ್, ಅಯೋಧ್ಯೆಗೆ ನಾನು ಮತ್ತೆ ನನ್ನ ಸ್ನೇಹಿತ ಇಬ್ರು ಹೋಗಿದ್ವಿ. ಅರುಣ್ ಯೋಗಿರಾಜ್ ಅವ್ರ ಜೊತೆ ನಾವಿಬ್ರು.
ನೀವಿಬ್ರು ಕೆಲಸ ಮಾಡಿದೀರಾ ಸರ್? ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರೇನು?
ನಾರಾಯಣ ಆಚಾರ್ಯ ಅಂತ.
ಹಾ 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 ಸರ್, ನೀವು ಅಯೋಧ್ಯೆಯಲ್ಲಿ ಎಷ್ಟು ವರ್ಷಕ್ಕೆ ಎಷ್ಟು ದಿನ ಕೆಲಸ ಮಾಡಿದ್ರಿ?
1.75 ತಿಂಗಳಿದ್ವಿ
ಕೆಲಸ ಮಾಡಿದ್ದೀರಾ. ಹಾ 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 ಸರ್, ನೀವು ಅಲ್ಲಿ ಒಂದು ಅನುಭವಗಳು ಹೇಗಿತ್ತು? ಆ ಒಂದು ಶ್ರೀರಾಮಲಲ್ಲನ ಒಂದು ಮೂರ್ತಿಯನ್ನ
ಮೇಡಮ್, ವರ್ಕೆಲ್ಲ ಚೆನ್ನಾಗೇ ಮಾಡಿದ್ವಿ. ಇಲ್ಲಿಗೆ ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಅಲ್ಲಿ ಇನ್ನೂ ಇಲ್ಲಿ ಮಾಡ್ತಾ ಇದ್ದ ಕೆಲಸಕ್ಕಿಂತ ಅಲ್ಲಿ ಚೆನ್ನಾಗೇ ಕಲ್ತ್ಕೊಂಬಂದು ಕೆಲಸ ಮಾಡ್ತಿದ್ವಿ.
ಕಲ್ತಿದ್ದೀರಾ, ಬಹಳಷ್ಟು ಕಲ್ತಿದ್ದೀರಾ ನೀವು.
ಬಹಳಷ್ಟು ಅನ್ನೋದಕ್ಕಿಂತ ಇಲ್ಲಿಂದ ಮೊದಲು ಇಲ್ಲಿ ಮಾಡೋದಕ್ಕಿಂತ ಅಲ್ಲಿ ಸ್ವಲ್ಪ ಕಲ್ತ್ಕೊಂಡ್ಬಂದು ಇಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದ್ದೀರಾ. ನಿಮ್ಮ ಒಂದು ಲೈಫ್ ಅಲ್ಲಿ ಚೇಂಜಸ್ ಕಂಡಿದೆಯಾ ಸರ್? ನೀವು ಅಯೋಧ್ಯ ಒಂದು ಮೂರ್ತಿಯನ್ನ ಕೆತ್ತಿದ ನಂತರ ನಿಮ್ಮ ಜೀವನದಲ್ಲಿ ಏನಾದ್ರು ಬದಲಾವಣೆಗಳಾಗಿದೆಯಾ, ಇಂಪ್ರೂವ್ಮೆಂಟ್ ಆಗಿದೆಯಾ?
ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದೀವಿ, ನಾವು ಮಾಡ್ಕೊಂಡಿದೀವಿ ಆಕ್ಚುಲಿ. ಯಾಕಂದ್ರೆ ಆಗ ನಮ್ಮ ಮುತ್ತಾತ ಕಾಲಿಂದ ಒಂದು ಇದ್ ಕೆಲಸ ಮಾಡ್ತಿದ್ವಿ. ಅಲ್ಲಿಗೆ ಹೋದ್ಮೇಲೆ ಅವ್ರ ಜೊತೆ ನಾವು ಒಂದ್ಕೂಡಿದ್ಮೇಲೆ ಅಲ್ಲಿನ ಕೆಲಸ ನೋಡ್ಕೊಂಡು ನಾವು ಈ ತರ ಮಾಡ್ಬೋದು, ಅನ್ನೋ ಕೆಲಸ ನಾವು ಸ್ವಲ್ಪ ಟ್ರೈ ಮಾಡೋಣವಾ, ಕಲ್ತ್ಕೊಂಡು ನಾವು ಸ್ವಲ್ಪ ಕಲ್ತ್ಕೊಂಡ್ವಿ.
ಕಲ್ತಿದ್ದೀರಾ ಬಹಳಷ್ಟು ಕಲ್ತಿದ್ದೀರಾ.
ಅವರು ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು ನಮಗೂ,
ಟ್ರೈನ್ ಮಾಡಿದ್ದಾರೆ,
ಟ್ರೈನ್ ಮಾಡಿದ್ದಾರೆ.
ಟ್ರೈನ್ ಮಾಡಿದ್ರು.
ಹೇಳ್ಕೊಟ್ಟಿದ್ದಾರೆ.
ಆ ಥರ ಟ್ರೈನ್ ಮಾಡ್ಕೊಂಡು ನಮಗೂ ಟ್ರೈನ್ ಮಾಡಿದ್ರು, ನಾವು ಕಲ್ಕೊಂಡ್ವಿ. ಕಲ್ಕೊಂಡು ನಾವು ಇಲ್ಲಿ ಸ್ವಲ್ಪ ಇದ್ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ. ಅಂದ್ರೆ ಸರ್, ನಿಮ್ ಲೈಫ್ ಅಲ್ಲಿ ಅಯೋಧ್ಯೆಗೆ ಹೋಗಿ ಬಂದ್ಮೇಲೆ ಬದಲಾವಣೆಗಳಾಗಿದೆಯಾ? ನಿಮ್ ಬಿಸ್ನೆಸ್ ಇಂಪ್ರೂವ್ ಆಗಿದ್ಯಾ?
ಆಗಿದೆ ಮೇಡಮ್,
ಆಗಿದೆ. ಹಾ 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 ಹೆಸರು ತಂದ್ಕೊಟ್ಟಿದೆ ನಿಮ್ಗೆ.
ಇನ್ನೂ ಇಂಪ್ರೂವ್ ಆಗಬೇಕು, ತಂದ್ಕೊಟ್ಟಿದೆ.
ಅಂದ್ರೆ ಒಂದು ಮಟ್ಟಕ್ಕೆ ನೀವು ಹೆಸರು ಮಾಡಿದೀರಾ.
ಮೊದಲಿಗೆ ಒಂದು ಮಟ್ಟಕ್ಕೆ ನಮ್ಗೆ ತೃಪ್ತಿ ಇದೆ, ಕೆಲಸ ಮಾಡಿದೀವಿ ಅನ್ನೋ ತೃಪ್ತಿ ನಮಗಿದೆ.
ಹಾ ಹಾ, ತೃಪ್ತಿ ಇದೆ. ಹೌದು ಸರ್, ಅಂತ ಮಹತ್ ಕಾರ್ಯದಲ್ಲಿ ನೀವು ಪಾಲ್ಗೊಂಡಿದ್ದೀರಾ. ಅದು ಶಿವಾರಪಟ್ಟಣ ನಮ್ಮ ಕೋಲಾರ ಜಿಲ್ಲೆಯಿಂದ ಎರಡು ಒಂದು ಮೂರ್ತಿಗಳು ಸಹ, ಶಿಲ್ಪಿಗಳು ಸಹ ಅಲ್ಲಿ ಒಂದು ಕೆಲಸವನ್ನ ನಿರ್ವಹಿಸಿದ್ದಾರೆ ಅಂದ್ರೆ ಅದು ತುಂಬಾ ಗ್ರೇಟ್ ವಿಚಾರನೇ. ಸರ್, ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ, ಒಂದು ಶಿಲ್ಪಕಲೆ ಬಗ್ಗೆ ಸ್ವಲ್ಪ ವಿವರಣೆಯನ್ನ ಕೊಟ್ರಿ, ಮತ್ತೆ ನಿಮ್ಮ ಅಯೋಧ್ಯೆಯ ಒಂದು ಅನುಭವನ ಸಹ ನಮ್ಮ ಹತ್ರ ಹಂಚ್ಕೊಂಡ್ರಿ. ನಮ್ಮ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.